ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Suddi five YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನೀವು ಕೂಡ ರೈತರಾಗಿದ್ದರೆ P M Kisan Samman ಯೋಜನೆ ಕಡೆಯಿಂದ ಮತ್ತೊಂದು ಮುಖ್ಯವಾದ ಮಾಹಿತಿ ಎಲ್ಲ ಒಂದು ರೈತರಿಗೆ ಬಂದಿದೆ. ಗೆಳೆಯರೆ, ನೀವು ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ ಮತ್ತು ಈ ಒಂದು ವಿಡಿಯೋದಲ್ಲಿ ತುಂಬಾನೇ ಒಂದು ಮುಖ್ಯವಾದ ಮಾಹಿತಿಯನ್ನು ರೈತರಿಗಾಗಿ ನಾನು ತೆಗೆದುಕೊಂಡು ಬಂದಿದ್ದೇನೆ. ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫ್ರೀಯಾಗಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ ಫ್ರೆಂಡ್ಸ್. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಬನ್ನಿ ಗೆಳೆಯರೆ, ಇಂದಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಫ್ರೆಂಡ್ಸ್, ನಮಗೆಲ್ಲ ಗೊತ್ತಿರೋ ಹಾಗೆ ಕಿಸಾನ್ ಸಮ್ಮಾನ್ ಯೋಜನೆ ರೈತರಿಗೆ ಒಂದು ಬಹುಮುಖ್ಯವಾದ ಯೋಜನೆ ಅಂತಲೇ ಹೇಳ್ಬೋದು. ಹಲವಾರು ಜನ ರೈತರು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನ ಈ ಒಂದು ಯೋಜನೆ ಮೂಲಕ ಪಡೆದುಕೊಳ್ತಾ ಇದ್ದಾರೆ. ನೀವು ಕೂಡ ಈ ಒಂದು ಯೋಜನೆಗೆ ಲಾಭವನ್ನು ಪಡೆದುಕೊಳ್ತಾ ಇದ್ದರೆ ಕಮೆಂಟಲ್ಲಿ ನಮಗೆ ಎಸ್ ಅಂತ ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಂದ ನಮಗೆ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ ಫ್ರೆಂಡ್ಸ್. ಇನ್ನು ಇದೇ ಒಂದು ಯೋಜನೆ ಕುರಿತಂತೆ ರೈತರಿಗೆ ಒಂದು ಮುಖ್ಯವಾದ ಮಾಹಿತಿ ಕೂಡ ಇದೆ. ಹಲವಾರು ಜನ ರೈತರು ನಮಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರು ಈ ಒಂದು ಯೋಜನೆ ಕುರಿತಂತೆ ಹಣ ಬಂದಿಲ್ಲ ಎಂದು. ಅಂತಹ ರೈತರಿಗೆ ಕೇಂದ್ರ ಸರ್ಕಾರದಿಂದ ಮುಖ್ಯವಾದ ಮಾಹಿತಿ ಬಂದಿದೆ ಫ್ರೆಂಡ್ಸ್. ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಹತ್ತೊಂಬತ್ತನೇ ಕಂತನ್ನು ಈಗಾಗಲೇ ಮೋದಿ ಸರ್ಕಾರ ಬಿಡುಗಡೆ ಮಾಡಿದೆ. ಅನೇಕ ಜನ ರೈತರಿಗೆ ಇನ್ನೂವರೆಗೂ ಇದರ ಒಂದು ಹಣ ಬಂದಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣಗಳು ತಪ್ಪಾದ ಒಂದು ಇ ಕೆ ವೈ ಸಿ ಬ್ಯಾಂಕ್ನ ಒಂದು ವಿವರಗಳು, ಆಧಾರ್ನಲ್ಲಿನ ಒಂದು ಸಣ್ಣ ಪುಟ್ಟ ದೋಷಗಳು ಅಥವಾ ರೈತರಿಗೆ ಸೇರಿದ ಅಪೂರ್ಣ ಭೂ ದಾಖಲೆಗಳ ಪರಿಶೀಲನೆಯಿಂದಾಗಿ ಪಾವತಿಯನ್ನು ನಿಲ್ಲಿಸಿರಬಹುದೆಂದು ಈಗಾಗಲೇ ಮಾಹಿತಿ ಬರ್ತಾ ಇದೆ. ಗೆಳೆಯರೆ, ರೈತರು ತಮ್ಮ ಒಂದು ದೂರುಗಳನ್ನು P M Kisan ಸಹಾಯವಾಣಿಗೆ ಇಮೇಲ್ ಮಾಡುವ ಮೂಲಕ ಅಥವಾ ಆನ್ಲೈನ್ ಪೋರ್ಟಲ್ಗೆ ಭೇಟಿ ನೀಡುವ ಮೂಲಕ ನೋಂದಾಯಿಸಬಹುದು. ಇದರ ಜೊತೆಗೆ ಈ ಒಂದು P M Kisan ಸಮ್ಮಾನ ಹತ್ತೊಂಬತ್ತನೇ ಕಂತು ನಿಮಗೆ ಸಿಗದೇ ಇದ್ದರೆ ನೀವು ನೇರವಾಗಿ ಅವರ ಒಂದು ಸಹಾಯವಾಣಿ ಸಂಖ್ಯೆಗೆ ಕರೆ ಕೂಡ ಮಾಡಬಹುದು. ಗೆಳೆಯರೆ, ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ P M Kisan ಸಮ್ಮಾನ ಒಂದು ಸಹಾಯವಾಣಿ ಸಂಖ್ಯೆ ಅಥವಾ ಈ ಒಂದು ನಂಬರ್ಗಳಿಗೆ ನೀವು ಕರೆ ಮಾಡುವ ಮೂಲಕ ನಿಮ್ಮ ಒಂದು ದೂರನ್ನ ನೇರವಾಗಿ ನೋಂದಣಿ ಕೂಡ ಮಾಡ್ಕೋಬಹುದು. ಗೆಳೆಯರೆ, ಈ ಒಂದು ಸಹಾಯವಾಣಿಗಳು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತರವರೆಗೆ ಲಭ್ಯವಿರುತ್ತೆ ಅನ್ನೋ ಕೂಡ ಮಾಹಿತಿ ಕೂಡ ಬರ್ತಾ ಇದೆ. ಇದೇ ಕುರಿತಂತೆ P M Kisan ಪೋರ್ಟಲ್ನಲ್ಲೂ ಕೂಡ ಆನ್ಲೈನ್ನಲ್ಲಿ ನೀವು ನೇರವಾಗಿ ಒಂದು ದೂರನ್ನ ಸಲ್ಲಿಸಬಹುದು. ಹೌದು ಫ್ರೆಂಡ್ಸ್, ನೀವು ಅಲ್ಲಿ P M Kisan government dot in ಎನ್ನುವ ಒಂದು ವೆಬ್ಸೈಟ್ಗೆ ಹೋಗುವ ಮೂಲಕ ರೈತರ ಒಂದು ಕಾರ್ನರ್ನಲ್ಲಿ ದೂರನ್ನ ಈಸಿಯಾಗಿ ಸಲ್ಲಿಸಬಹುದು. ನಿಮ್ಮ ಒಂದು ಅಗತ್ಯ ಇರುವ ಮಾಹಿತಿಯನ್ನ ಭರ್ತಿ ಮಾಡಿ ಈ ಒಂದು ದೂರನ್ನು ಕೂಡ ಸಲ್ಲಿಸಬಹುದು. ನಿಮ್ಮ ಒಂದು ದೂರು ಸ್ಥಿತಿಯನ್ನು ಕೂಡ ನೀವು ಅಲ್ಲಿಂದನೇ ತಿಳಿಯ ತಿಳಿದುಕೊಳ್ಳಬಹುದು ಫ್ರೆಂಡ್ಸ್. ಆಯ್ಕೆಯನ್ನು ದೂರಿನ ಸ್ಥಿತಿಯನ್ನ ಟ್ರ್ಯಾಕ್ ಮಾಡಿ ರಾಜ್ಯ ನೋಡಲ್ ಅಧಿಕಾರಿಯನ್ನ ನೇರವಾಗಿ ಸಂಪರ್ಕ ಕೂಡ ಮಾಡಬಹುದು. ಪ್ರತಿ ರಾಜ್ಯದಲ್ಲೂ P M Kisan ಯೋಜನೆಗೆ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ನಿಮ್ಮ ರಾಜ್ಯ ನೋಡಲ್ ಅಧಿಕಾರಿಯನ್ನ ಸಂಪರ್ಕಿಸುವ ಮೂಲಕ ಕೂಡ ನೀವು ಇವಾಗ ನೇರವಾಗಿ ದೂರನ್ನ ಸಲ್ಲಿಸಬಹುದು. ನೀವು ಅವರ ಒಂದು ಸಂಪರ್ಕ ವಿವರಗಳನ್ನ P M Kisan ಪೋರ್ಟಲ್ನಲ್ಲಿ ಕಾಣಬಹುದು. ಗೆಳೆಯರೆ, ಇದೇ ಕುರಿತಂತೆ ಈ ಒಂದು ವೆಬ್ಸೈಟ್ನ ಲಿಂಕ್ ಕೂಡ ನಿಮಗೆ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಸಿಗುತ್ತೆ ಮತ್ತು ಸಹಾಯವಾಣಿ ಸಂಖ್ಯೆಗಳನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗಾಗಿ ಹಾಕಿರ್ತೇನೆ ಫ್ರೆಂಡ್ಸ್. ಹಾಗಾಗಿ ನೀವು ಈ ಒಂದು ವಿಡಿಯೋನ ಈಗಲೇ ಲೈಕ್ ಮಾಡಿ, ನಿಮ್ಮ ಎಲ್ಲ ಒಂದು ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ, ಎಲ್ಲ ಒಂದು ವಾಟ್ಸ್ಆಪ್ನ ಗ್ರೂಪ್ಗಳಲ್ಲಿ ಅಂತವರಿಗೂ ಕೂಡ ಈ ಒಂದು ಮಾಹಿತಿ ತಲುಪುತ್ತೆ. ಏಕೆಂದರೆ ಹಲವಾರು ಜನ ರೈತರು ಈ ಒಂದು ಯೋಜನೆಗಳಿಂದ ತುಂಬಾ ಒಂದು ವಂಚಿತರಾಗಿದ್ದಾರೆ. ಏಕೆಂದರೆ ನಮ್ಮ ಕೇಂದ್ರ ಸರ್ಕಾರ ಎಲ್ಲ ಒಂದು ರೈತರಿಗೆ ಈ ಒಂದು ಹಣ ನೀಡ್ತಾ ಇದೆ. ಹಲವಾರು ಜನ ರೈತರಿಗೆ ಇದುವರೆಗೂ ಇದರ ಒಂದು ಹಣ ಸಿಕ್ಕಿಲ್ಲ. ಅಂತವರಿಗೆ ಈ ಒಂದು ಮಾಹಿತಿ ತುಂಬಾನೇ ಒಂದು ಮುಖ್ಯವಾದ ಮಾಹಿತಿಯಾಗಿದ್ದು, ಈಗಲೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಮತ್ತು ಇಂಥದೇ ಒಂದು ವಿಡಿಯೋಗಳನ್ನು ನೀವು ಫ್ರೀಯಾಗಿ ನೋಡಬೇಕಂದ್ರೆ ಫ್ರೀಯಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ.